ಹೊಸ ವರ್ಷ ಆರಂಭವಾಗುತ್ತಿದ್ದಂತೆ ಮದ್ಯ ಸೇವಿಸಿ ಬೀಚ್ನಲ್ಲಿ, ಪಬ್ನಲ್ಲಿ, ಕ್ಲಬ್ನಲ್ಲಿ ವಿನಾಕಾರಣ ಸಾವಿರಾರು ರು ಖರ್ಚು ಮಾಡಿ ಮಜಾ ಮಾಡಿ ಹೊಸ ವರ್ಷ ಆಚರಿಸುವ ಜನ ಒಂದ್ ಕಡೆಯಾದ್ರೆ, ಇನ್ನೊಂದ್ ಕಡೆ ಮಾನವ ಜನ್ಮ ಇರೋದೇ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಲು ಎಂದು ಅರಿತಿರುವ ಗೋಕಾಕ್ನಲ್ಲಿ ಇರುವ ಈ ಫೌಂಡೇಶನ್ ಸಹಾಯ ಮಾಡುವುದರಲ್ಲಿ ಮುನ್ನುಗ್ಗಿ ಬರುತ್ತದೆ. ಹೌದು, ಹೆಸರಿಗೆ ತಕ್ಕಂತೆ ಮಾತೃತ್ವವನ್ನು ಎತ್ತಿ ಹಿಡಿದು ಕಷ್ಟದಲ್ಲಿರುವ ಜನತೆಗೆ, ಅನಾಥಾಶ್ರಮ ಮಕ್ಕಳಿಗೆ ತೆರಳಿ ಸಹಾಯ ಹಸ್ತ ಚಾಚುತ್ತದೆ. ಈ ಫೌಂಡೇಶನ್ ಯಾವುದು ಅಂತೀರಾ? ಹೌದು, ಅದೇ ಗೋಕಾಕ್ದ ಮಾತೃಭೂಮಿ ಫೌಂಡೇಶನ್ ತನ್ನ ಮೂರನೇ ವರ್ಷದ ಪಾದಾರ್ಪಣೆ ನಿಮಿತ್ತ ದಿನಾಂಕ 1-1-2025ರಂದು ಹುಕ್ಕೇರಿ ತಾಲೂಕಿನ ಹಿಡ್ಕಲ್ ಡ್ಯಾಂನಲ್ಲಿ ಇರುವ ಶ್ರೀ ದೂದಾನಾನ ವಿಕಾಸ ಶಿಕ್ಷಣ ಸಂಸ್ಥೆಯ ವಿಶೇಷ ಬುದ್ಧಿಮಾಂದ್ಯ ಮಕ್ಕಳ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಯಿತು. ಅದರ ಜೊತೆಯಲ್ಲಿ ಮಾತೃಭೂಮಿ ಫೌಂಡೇಶನ್ ಸದಸ್ಯರಾದ ನಯನ್ ಅಂಕದ್ದವರ ಅವರ ಹುಟ್ಟುಹಬ್ಬವನ್ನು ಕೂಡ ಮಕ್ಕಳ ಜೊತೆ ಕೇಕ್ ಕತ್ತರಿಸಿ ಎಲ್ಲರಿಗೂ ಶುಭ ಹಾರೈಸಿ ಸಂತೋಷ ಹಂಚಿಕೊಂಡ್ರು. ಈ ಸಂದರ್ಭದಲ್ಲಿ ಬುಕ್ ಹಾಗೂ ಪೆನ್ ವಿತರಿಸಿ ಮಕ್ಕಳಿಗೆ ಶುಭ ಹಾರೈಸಿದ್ರು. ಹುಕ್ಕೇರಿ ತಾಲೂಕಿನ ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ಉದಯ್ ಕುಡಚಿ ಅವರು ಸಹಕಾರ ನೀಡಿದ್ರು. ಜೊತೆಗೆ ಇದೇ ತಾಲೂಕಿನ ವೈದ್ಯರು ಮತ್ತು ಈ ಸಂಸ್ಥೆಯ ಮುಖ್ಯ ಉಪಾಧ್ಯಾಯರಾದ ಬಿಬಿ ಸಂಕಣ್ಣವರ್ ಮತ್ತು ಸಹ ಶಿಕ್ಷಕ, ಶಿಕ್ಷಕಿಯರು, ಸಿಬ್ಬಂದಿಯವರು ಹಾಗೂ ಮಾತೃಭೂಮಿ ಫೌಂಡೇಶನ್ ಅಧ್ಯಕ್ಷರಾದ ಚಂದನ್ ಆನಂದ್ ಮುಗದುಂ, ಗೌರವಾಧ್ಯಕ್ಷರಾದ ಪ್ರಸಾದ್ ರಣಸುಬೆ, ಉಪಾಧ್ಯಕ್ಷರಾದ ಕಿರಣ್ ಬಿರಡಿ ಹಾಗೂ ನಯನ್ ಅಂಕದ್ದವರ್, ಪ್ರಶಾಂತ್ ಅಂಬಿ, ಸುನೀಲ್ ಗಸ್ತಿ, ಸುರೇಶ್ ಕುಮರೇಶ್, ಪವನ್ ರಣಸುಬೆ, ಆನಂದ್ ಮರಕಟ್ಟಿ ಉಪಸ್ಥಿತರಿದ್ದರು.